ಭಾರತ ದೇಶ ಕಂಡ ಆಧ್ಯಾತ್ಮಿಕ ಸಾಧಕಿಯರಲ್ಲಿ ಅಕ್ಕಮಹಾದೇವಿ ಮತ್ತು ಮೀರಾಬಾಯಿ ಅಗ್ರಗಣ್ಯರು. ಕ್ರಮವಾಗಿ ದಕ್ಷಿಣ ಭಾರತ ಹಾಗೂ ಉತ್ತರ ಭಾರತವನ್ನು ಪ್ರತಿನಿಧಿಸುವ ಇಬ್ಬರು ಬಾಲ್ಯದಿಂದಲೇ ಭಗವಂತನ ಪ್ರೇಮವನ್ನು ಬೆಳೆಸಿಕೊಂಡವರು. ಮೀರಾಬಾಯಿಯು ರಾಜಕುಮಾರಿಯಾಗಿದ್ದರೂ ಭಗವಂತನಿಗಾಗಿ, ಸಂತ ಸಂಘಕ್ಕಾಗಿ ರಾಜಮರ್ಯಾದೆಯನ್ನು ತ್ಯಾಗ ಮಾಡಿದಳು. ಹಾಗೆಯೇ ಅಕ್ಕಮಹಾದೇವಿಯೂ ಕೂಡ ರಾಣಿಯಾಗುವ ಅವಕಾಶ ಒದಗಿ ಬಂದಿದ್ದರೂ ಭಗವಂತನನ್ನು ಆತ್ಮಸಾತ್ ಮಾಡಿಕೊಳ್ಳುವುದಕ್ಕಾಗಿ, ಬಸವಾದಿ ಶರಣರ ಸಂಘ ಸುಖಕ್ಕಾಗಿ ಅದನ್ನು ತ್ಯಾಗ ಮಾಡಿದಳು. ಇದೇ ರೀತಿ ಮೀರಾಬಾಯಿಯು ಮೇಲ್ನೋಟಕ್ಕೆ ಯಾವುದೇ ಸಂಪ್ರದಾಯಕ್ಕೆ ಕಟಿಬದ್ಧವಾಗಿಲ್ಲವೆನಿಸಿದರೂ ಅವಳ ಆಧ್ಯಾತ್ಮಿಕ ಸಾಧನೆಯಲ್ಲಿ ವೇದಾಂತದ ವಲ್ಲಭಾಚಾರ್ಯರ ಸಂಪ್ರದಾಯದ ಪ್ರಭಾವವಿರುವುದನ್ನು ಕಾಣಬಹುದಾಗಿದೆ. ಅಕ್ಕಮಹಾದೇವಿಯು ಲಿಂಗಾಯತ ಪರಂಪರೆಯಲ್ಲಿ ಬೆಳೆದು ಬಂದವಳಾದುದರಿಂದ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿರುವುದು ಸಹಜವೇ ಆಗಿದೆ. ಅಕ್ಕಮಹಾದೇವಿ, ಮೀರಾಬಾಯಿ ಇಬ್ಬರೂ ಮಧುರ ಭಕ್ತಿಯ ಅಮರ ಸಾಧಕಿಯರಾಗಿದ್ದಾರೆ. ತಮ್ಮ ತಮ್ಮ ಆರಾಧ್ಯ ಪುರುಷನನ್ನು ಗಂಡನೆಂದು ಪರಿಗ್ರಹಿಸಿದವರು. ಅವನನ್ನು ಒಲಿಸಿಕೊಳ್ಳಲು ಲೋಕಲಜ್ಜೆಯನ್ನೇ ತ್ಯಜಿಸಿದವರು. ಅಕ್ಕನ ಆರಾಧ್ಯನು ಶಿವನ ಸ್ವರೂಪನಾದ ಚನ್ನಮಲ್ಲಿಕಾರ್ಜುನನು. ಮೀರಾಬಾಯಿಯ ಆರಾಧ್ಯನು ವಿಷ್ಣು ಸ್ವರೂಪನಾದ ಶ್ರೀಕೃಷ್ಣನು. ಇಬ್ಬರಿಗೂ ಆರಾಧ್ಯರೇ ಸರ್ವಸ್ವ. ಮೇರೆ ತೋ ಗಿರಿಧರ ಗೋಪಾಲ ದುಸರೋ ನ ಕೋಯಿ, ಗಿರಿಧರನಾದ ಶ್ರೀಕೃಷ್ಣನ ಹೊರತಾಗಿ ನನಗೆ ಯಾರೂ ಇಲ್ಲ ಎಂದು ಮೀರಾಬಾಯಿ, ಚನ್ನಮಲ್ಲಿಕಾರ್ಜುನನೇ ಗಂಡನೆನಗೆ ಮಿಕ್ಕಿನ ಲೋಕದವರೆನಗೆ ಸಂಬಂಧವಿಲ್ಲವಯ್ಯ ಎಂದು ಅಕ್ಕಮಹಾದೇವಿ ಹೇಳಿರುವುದು ಈ ಇಬ್ಬರು ಸಾಧಕಿಯರು ಭಗವಂತನನ್ನೇ ಪತಿಯನ್ನಾಗಿಸಿಕೊಂಡು ಅಚಲ ಶ್ರದ್ಧೆ ಹಾಗೂ ನಿಷ್ಠೆಯಿಂದ ತಮ್ಮ ಸಾಧನೆಯನ್ನು ಮುಂದುವರಿಸಿದವರು. ಇಬ್ಬರೂ ನಿರಾಕಾರ ನಿರ್ಗುಣ ಬ್ರಹ್ಮನನ್ನು ಸಗುಣ ಸಾಕಾರ ರೂಪದಲ್ಲಿ ಕಂಡು ಆರಾಧಿಸಿದ್ದಾರೆ. ತಮ್ಮ ಆರಾಧ್ಯ ದೇವನನ್ನು ಕೂಡುವ ಆ ಮೂಲಕ ಶಾಶ್ವತ ಸುಖವನ್ನನುಭವಿಸುವ ಅವರ ಚಡಪಡಿಕೆ ಹೇಳತೀರದು. ಅದಕ್ಕಾಗಿ ಅವರು ಜಗತ್ತು ನಶ್ವರ, ಅನಿತ್ಯವೆಂದು ಅರಿತು ದೇಹಾಭಿಮಾನವನ್ನು ತೊರೆದು ಆತ್ಮಸಮರ್ಪಣ ಭಾವ ಹೊಂದಿರುವುದನ್ನು ಅವರ ಭಕ್ತಿ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಅವರ ವಿರಹವೇದನೆಯಲ್ಲಿ ಕಾಮಕ್ಕೆ ಇಂಬಿಲ್ಲ. ಅದು ಸ್ವಾರ್ಥರಹಿತವಾದ ನಿತ್ಯ ಪ್ರೇಮ ಎಂಬಲ್ಲಿ ಎರಡು ಮಾತಿಲ್ಲ. ಲೇಖನ ಡಾ. ಸಿದ್ದರಾಮ ಸ್ವಾಮಿಗಳು.